Hi hello friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತ ಪ್ಯೂರ್ ಜರ್ಮನ್ ಸಿಲ್ವರ್ ಕಲೆಕ್ಷನ್ ಗಳನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಇವ್ರ ಹತ್ರ ನಿಮ್ಗೆ ಟೋಟಲ್ ಆಗಿ ಪೂಜಾ ಸಾಮಾನ್ಗೆ ಏನ್ ಬೇಕಾಗಿರುವಂತ ಎಲ್ಲಾ ಕಲೆಕ್ಷನ್ಗಳು ಸಿಗ್ತಾ ಇದೆ. ಹಾಗೆ ರೀಸೇಲರ್ಸ್ ಯಾರಾದ್ರೂ ಇದ್ರೆ, ಹೋಲ್ಸೇಲರ್ ಯಾರಾದ್ರೂ ಇದ್ರೆ, ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರುವಂತ ಬಲ್ಕ್ ಕ್ವಾಂಟಿಟಿಯಲ್ಲೂ ಕೂಡ ಇವ್ರ ಹತ್ರ ನೀವು ತಗೊಳ್ಬಹುದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ತುಂಬಾ ರೀಸನಬಲ್ ರೇಟ್ ನಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ಆರು ರೂಪಾಯಿಯಿಂದ ನಿಮ್ಗೆ ಜರ್ಮನ್ ಸಿಲ್ವರ್ ಕಲೆಕ್ಷನ್ಗಳು ಪರ್ ಗ್ರಾಮ್ ಸಿಗ್ತಾ ಇದೆ. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ ಗಳಿದೆ ಮತ್ತೆ ತುಂಬಾನೇ ಬೇಗನೆ ಸೇಲ್ ಆಗುವಂತ ಕಲೆಕ್ಷನ್ ಅಂತಾನೆ ಹೇಳ್ಬಹುದು. ಇನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಗ ರಿಟರ್ನ್ ಗಿಫ್ಟ್ ಆಗಿ ಕೊಡುವಂತವ್ರಿಗೆ ಈ ರೀತಿಯಾದಂತ ಒಂದಷ್ಟು ಫ್ರೇಮ್ ಗಳನ್ನ ತಗೊಳ್ಬಹುದು, ಇಲ್ಲ ಒಂದು ಸ್ಮಾಲ್ ಸ್ಮಾಲ್ ಐಟಮ್ಸ್ ಗಳನ್ನ ರಿಟರ್ನ್ ಗಿಫ್ಟ್ ಆಗು ಕೂಡ ನೀವು ತಗೊಳ್ಬಹುದು. ಅಂತದೇನಾದ್ರೂ ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನೀವು ಒಂದು ಶಾಪ್ ನ ನೀವು ವಿಸಿಟ್ ಮಾಡಿ. ಬಲ್ಕ್ ಕ್ವಾಂಟಿಟಿಯಲ್ಲಂತೂ ತುಂಬಾ ಎಕ್ಸಲೆಂಟ್ ಆಗಿರುವಂತ ಕಲೆಕ್ಷನ್ಗಳು ಇವ್ರ ಹತ್ರ ಸಿಗ್ತಾ ಇದೆ. ಸೊ ಫಸ್ಟ್ ನಾನು ನಿಮ್ಗೆ ಲೊಕೇಶನ್ ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಪೇಟ್ ಅವೆನ್ಯೂ ರೋಡ್ ಅಲ್ಲಿರುವಂತಹ ಬಾಲಾಜಿ ಟೆಂಪಲ್ ಏನಿದೆ ಅದರ ಪಕ್ಕದಲ್ಲೇ ಬರುವಂತದ್ದು. ಎದುರುಗಡೆ ಬಿಸಿಲು ಮಾರಮ್ಮ ಇರುವ ಟೆಂಪಲ್ ಕೂಡ ಇದೆ. ಹಾಗೆ ಇನ್ನು ಅದ್ರ ಪಕ್ಕದಲ್ಲಿ ದೇವಡ ಜ್ಯುವೆಲರ್ಸ್ ಅಂತ ಇದೆ. ಅದರ ಆಪೋಸಿಟ್ ನಲ್ಲಿ ನೀವು ನೋಡಿದ್ರೆ ಮೀನಾಕ್ಷಿ ವೈಟ್ ಮೆಟಲ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡಿ, ನೀವು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ಲೆಫ್ಟ್ ಸೈಡ್ ಅಲ್ಲಿ, ಇದು ಬಾಲಾಜಿ ಟೆಂಪಲ್. ಬಾಲಾಜಿ ಟೆಂಪಲ್ ಪಕ್ಕದಲ್ಲೇ ಬರುವಂತದ್ದು ಮೀನಾಕ್ಷಿ ವೈಟ್ ಮೆಟಲ್ಸ್ ಅಂತ. ಸೊ ಇವ್ರ ಹತ್ರ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಗಳಿದೆ. ಟೋಟಲಿ ಇವ್ರದ್ದು ಮೂರ್ ಶಾಪ್ ಆಗಿರೋದ್ರಿಂದ ಈ ಒಂದು ಶಾಪ್ ನಲ್ಲಿ ನಿಮ್ಗೆ ಏನೇನ್ ಕಲೆಕ್ಷನ್ ಗಳು ಸಿಗುತ್ತೆ ಅಂತಾನು ಕೂಡ ಹೇಳಿದೀನಿ. ಸೊ ಡೈರೆಕ್ಟ್ ಆಗಿ ಹೋಗಿ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ಗಳನ್ನ ನೋಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ಹೇಳಿ ಸರ್, ನಿಮ್ ಶಾಪ್ ಎಲ್ಲಿ ಲೊಕೇಟ್ ಆಗುತ್ತೆ, ನಿಮ್ ಶಾಪ್ ನೇಮ್ ಹೇಳಿ.
ನಮ್ಮ shop name Meenakshi White Metal, Avenue ರೋಡಲ್ಲಿ ಇರೋದು, near by Balaji temple.
ಹಾ, Balaji temple.
ಹೌದು, ಅದ್ರ ಪಕ್ಕದಲ್ಲಿ
So ಪಕ್ಕದಲ್ಲಿ ಬಿಸಿಲು ಮಾರಮ್ಮ ಕೂಡ ಟೆಂಪಲ್ ಇರುತ್ತೆ.
ಟೆಂಪಲ್ ಇರುತ್ತೆ.
ಸೊ ನಿಮ್ಮ ಹತ್ರ ನಮ್ಮ ವ್ಯೂವರ್ಸ್ಗೆ ಏನ್ ಕಲೆಕ್ಷನ್ ಗಳು ಸಿಗುತ್ತೆ? ಹಬ್ಬಕ್ಕೆ ಏನಾದ್ರು ಆಫರ್ಸ್ ಏನಾದ್ರು ಇರುತ್ತಾ ಹೇಗೆ?
ಜರ್ಮನ್ ಸಿಲ್ವರ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಹಾ, ಆರು ರೂಪಾಯಿ ಗ್ರಾಮು.
ಮತ್ತೆ ಆರು ರೂಪಾಯಿ ಗ್ರಾಮ್ ಬರುತ್ತೆ. ಆರು ಐದು ಬೇರೆ ಬೇರೆ ಬರ್ತವೆ.
ಹಾ, ಓಕೆ,
ಮತ್ತೆ ಫುಲ್ಲು ಎಲ್ಲ ಪ್ಯೂರ್ ಐಟಮ್ ಸಿಗ್ತವೆ.
pure.
Pure pure item, copy item ಸಿಗುತ್ತೆ.
Okay, German silver ಅಲ್ಲಿ ಪ್ಯೂರ್ ಐಟಮ್ ಸಿಗುತ್ತೆ. okay, ಹೋಲ್ಸೇಲ್ ರಿಟೇಲ್ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಹೋಲ್ಸೇಲ್ ಜಾಸ್ತಿ ಇರುತ್ತೆ, ರಿಟೇಲ್ ತುಂಬ ಕಮ್ಮಿ ಇರುತ್ತೆ.
ರಿಟೇಲರ್ ಆದ್ರೂ ಏನಾದ್ರು ಬಂದ್ರೆ ನೀವು ಕೊಡ್ತೀರಾ ಹೇಗೆ?
ಹಾಂ, ರಿಟೇಲರ್ ಬಂದರೆ ಕೆಳಗಡೆ ಶಾಪ್ ಇದೆ, ಅಲ್ಲಿ ಐಟಮ್ಸ್ ಕೊಡ್ತಾರೆ.
ಓಕೆ, ನಿಮ್ದು ಟೋಟಲ್ ಎಷ್ಟು ಶಾಪ್ಗಳಲ್ಲಿ ರಿಟೇಲ್ ಕೊಡ್ಬೋದು? ಹೋಲ್ಸೇಲ್ ಅಲ್ಲಿ ಒಂದ್?
ಮೂರು ಶಾಪ್ಸ್ ಇದೆ, ಮೂರು ಶಾಪ್ಸಲ್ಲಿ ಎಲ್ಲ ರಿಟೇಲೇ ಕೊಡ್ತೀವಿ.
ಹಾ ಹಾ,
ಮತ್ತೆ ಹೋಲ್ಸೇಲ್ ಬಂದರೆ ಮೇಲ್ಗಡೆ ಸಿಗ್ತವೆ.
ಇದು ಮೇಲ್ಗಡೆ ಇರುವಂತಂದ್ರೆ only for wholesale.
ಹಾಂ, Wholesale.
Okay sir, ಇವಾಗ ಕಲೆಕ್ಷನ್ಗಳು ನಮ್ಮ ವ್ಯೂವರ್ಸ್ಗೆ ಏನಾದ್ರು ಆಫರ್ಸ್ಗಳು ಏನಾದ್ರು ಸಿಗುತ್ತಾ? ಇಲ್ಲ ನಮ್ಮ ಚಾನಲ್ ಕಡೆಯಿಂದ ಬರೋರ್ಗೆ ಏನಾದ್ರು ಬೆನಿಫಿಟ್ಸ್ ಇರುತ್ತಾ?
ಹಾಂ, ಅದು ಡಿಸ್ಕೌಂಟ್ ಮಾಡಿಕೊಡ್ತೀನಿ.
ಡಿಸ್ಕೌಂಟ್ ಮಾಡ್ಕೊಡ್ತೀರಾ? ಸೊ ಈಗ ನಮ್ಮ ಚಾನಲ್ ಇಂದ ಬಂದಿರೋರಿಗೆ ಡಿಸ್ಕೌಂಟ್ ಇದ್ದೇ ಇರುತ್ತೆ.
ಹೌದು,
ಓಕೆ ಸರ್, ಕಲೆಕ್ಷನ್ಗಳು ತೋರಿಸಿ ಸರ್.
ನೋಡಿ ದೀಪ ಬರುತ್ತೆ.
ಹಾ,
ಇದು ಒಂದು ಕಿಲೋ ಮುನ್ನೂರ ಐವತ್ತು ರೂಪಾಯಿ, ಒಂದು ಕಿಲೋ ಮುನ್ನೂರ ಐವತ್ತು ಗ್ರಾಮ್ಸ್ ಬರುತ್ತೆ.
ಒಂದು ಒಂದು ಕೆಜಿ ಮುನ್ನೂರ ಐವತ್ತು ಗ್ರಾಮು. ಹಾ, eight thousand five hundred ಜೋಡಿ.
Eight thousand five hundred rupees ಜೋಡಿ ಬರುತ್ತೆ, ಜೋಡಿ ಬರುತ್ತೆ.
ಸೂಪರ್ ಸರ್, ಚೆನ್ನಾಗಿದೆ ಆಫರ್.
ಇದು ಬರುತ್ತೆ ಒಂದು kilo one hundred grams, ಇದು ಬರುತ್ತೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್,
ಅಂದ್ರೆ ಅದಕ್ಕಿಂತ ಇದು ಒಂದು ಕೆಜಿ ನೂರು ಗ್ರಾಮ್ ಇದೆ.
ನೂರು ಗ್ರಾಮ್ ಇದೆ.
ತುಂಬಾ ಚೆನ್ನಾಗಿದೆ ಸರ್ ಇದು.
ಇದು ಬರುತ್ತೆ ಒಂದೂವರೆ ಕೆಜಿ,
ಒಂದೂವರೆ ಕೆಜಿ ಅಂದ್ರೆ ತುಂಬಾ weight ಇರುತ್ತೆ.
nine thousand five hundred rupees. ಹೌದು,
ಸೊ ಇದು ಪಿಕಾಕ್ ಡಿಸೈನ್ ಅಲ್ವಾ ಸರ್ ಇದು?
ಪಿಕಾಕ್ ಡಿಸೈನು ಮತ್ತೆ ಫ್ಯಾನ್ಸಿ ದೀಪ ಬರುತ್ತೆ.
ಫ್ಯಾನ್ಸಿ ದೀಪ ಕಾಪಿ ಮಾಡಿರುವಂತದ್ದು.
ಸೇಮ್ ಬೆಳ್ಳಿಲೇ ಕಾಪಿ ಮಾಡಿರ್ತಾರೆ. ಹೌದು,
ಓಕೆ, ಜರ್ಮನ್ ಸಿಲ್ವರ್ ಫ್ರೆಂಡ್ಸ್, ಇದೆಲ್ಲಾನು ಕೂಡ ಜರ್ಮನ್ ಸಿಲ್ವರ್ ಬಗ್ಗೆ ಹೇಳ್ತಾ ಇದ್ದೀನಿ.
ಎಲ್ಲ ಟೋಟಲ್ ಸೈಜಸ್ ಸಿಗತ್ತೆ, ಯಾವ ಸೈಜ್ ಬೇಕಾದ್ರೂ ಸಿಗ್ತವೆ.
ಓಕೆ, ಸೊ ಹಾ ಓಕೆ, ಎಲ್ಲಾನು ಕೂಡ ಫ್ರೆಂಡ್ಸ್ ಇವಾಗ ನೀವು ನೋಡಿರುವಂತದ್ದು ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಆರ್ಡರ್ ಕೂಡ ಪ್ಲೇಸ್ ಮಾಡ್ಕೋಬಹುದು.
ಚಿಕ್ಕದ್ರಿಂದ ಹಿಡ್ದು ಎಲ್ಲ ಸೈಜಸ್ ಸಿಗತ್ತೆ.
ತುಂಬಾ ಚೆನ್ನಾಗಿರುವಂತ ಕಲೆಕ್ಷನ್ಗಳು, only for pure German silver. ಇಲ್ಲಿ ಯಾವುದೇ ರೀತಿಯಾದಂತಹ ಇಲ್ಲಿ ವೈಟ್ ಮೆಟಲ್ಸ್ ಆ ತರ ಎಲ್ಲ ಏನಿಲ್ಲ sir, pure German silver ಅಲ್ವಾ sir?
Pure German silver sir.
Okay,
White metal ಬೇರೆ ಐಟಮ್ಸ್ ಬರುತ್ತೆ, ಗಾಡ್ ಐಡಲ್ಸ್ ಬರುತ್ತೆ, ಆನೆಗಳು ಆ ಟೈಪಲ್ಲಿ ಎಲ್ಲ ವೈಟ್ ಮೆಟಲ್ಸ್ ಬರುತ್ತೆ.
ಹಾ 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 ಓಕೆ, ಜರ್ಮನ್ ಮತ್ತೆ ಇದು ಇದು ಇರುತ್ತೆ ನಿಮ್ಮ ಹತ್ರ.
ಮತ್ತೆ ಹೌದು, ಪೂಜಾ ಐಟಮ್ ಆಂಟಿ ಕಲೆಕ್ಷನ್ಸ್ ಫುಲ್ ಇರುತ್ತೆ.
ಆಂಟಿಕ್ ಆಂಟಿಕ್ ಕಲೆಕ್ಷನ್ಸ್ ಗಳು ಇರುತ್ತಲ್ವಾ ಸರ್? ಓಕೆ, ಹಾ ಸರ್. ಸೊ ಇದು
ಇದು ಬಾಳೆಕಂಬ ಬರುತ್ತೆ, ನೈನ್ ತೌಸಂಡ್ ಫೈವ್ ಹಂಡ್ರೆಡ್, ಒಂದೂವರೆ ಕೆಜಿ ಬರುತ್ತೆ,
ಹಾ ಒಂದೂವರೆ ಕೆಜಿ, ಹಾ ಟೂ ಪೀಸ್ ಅಲ್ವಾ ಸರ್?
ಟೂ ಪೀಸಸ್.
ಹಾ, ಒನ್ ಕಿಲೋ.
ಇದು ಬರುತ್ತೆ ಒಂದು ಕಿಲೋದು, ಇದು five thousand nine hundred rupees ಆಗುತ್ತೆ.
Super sir. ಎಲ್ಲ ಈಗೆಲ್ಲ ಹೊಸದಾಗಿ ಈ ತರ ಒಂದು ಟ್ರೆಂಡಿಂಗ್ ಅಲ್ಲಿ ಯೂಸ್ ಮಾಡುವಂತವರಿಗೆ ಈ ತರ ಒಂದು ಬಾಳೆಕಂದು ಈ ರೀತಿ ಬರುತ್ತೆ. ಸೊ ಈ ತರ ಒಂದು ಯೂಸ್ ಮಾಡೋರಿಗೆ ಡಿಫ್ರೆಂಟ್ ಆಗಿ ಡೆಕೋರೇಷನ್ ಆಗಿ ಮಾಡ್ಬೇಕು ಅನ್ನೋರಿಗೆ ಇದು ತುಂಬಾ ಬೆನಿಫಿಟ್ ಅಂತಾನೆ ಹೇಳ್ಬಹುದು ಫ್ರೆಂಡ್ಸ್. ನೆಕ್ಸ್ಟ್ ಕಲೆಕ್ಷನ್ ಗಳನ್ನ ತೋರಿಸಿ ಸರ್.
ನೆಕ್ಸ್ಟ್ ಈ ಥರದ ಅರ್ಶಿನ ಕುಂಕುಮ ಬಟ್ಲು ಚಿಕ್ಕದು ಹಂಡ್ರೆಡ್ ರುಪೀಸ್ ಸೆವೆಂಟಿ ರುಪೀಸ್ ಇಂದ ಹಿಡಿದು ಅಪ್ ಟು ಟ್ವೆಲ್ ತೌಸಂಡ್ ವರೆಗೂ ವೆರೈಟಿ ಸಿಗುತ್ತೆ.
ಹಾ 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 ಸೂಪರ್ ಸರ್, ಸೂಪರ್ ಚೆನ್ನಾಗಿದೆ ಸರ್ ಆಫರ್ಸ್ ಗಳೆಲ್ಲಾನು ಕೂಡ ಪ್ರತಿ ಒಂದು ಕೂಡ.
ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಎಲ್ಲ ಕೊಡೋಕ್ಕೆ ಯೂಸ್ ಆಗುತ್ತೆ. ಈ ಥರ ಪೂಜಾ ಸೆಟ್ಟು, ಆರತಿ ಸೆಟ್ಟು, ಈ ಥರ ಅರ್ಶಿನ ಕುಂಕುಮ ಬಟ್ಲು, ಇದೆಲ್ಲ ಮನೆ ಯೂಸ್ಗೆ ಯೂಸ್ ಮಾಡ್ಬೋದು.
ಹಾ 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 ಓಕೆ, ಹಾ ಸೂಪರ್.
ಮತ್ತೆ ರಿಟರ್ನ್ ಗಿಫ್ಟ್ ಕೊಡ್ಬೋದು.
ಸೊ ಈ ತರ ಇದನ್ನೆಲ್ಲ ಇದನ್ನ ನಾಲ್ಕು ಇರೋದಕ್ಕೆ ಏನಂತ ಹೇಳ್ತಾರೆ ಸರ್ ಇದೆಲ್ಲ?
ಪಂಚವಾಳ ಹೇಳ್ತಾರೆ.
ಪಂಚವಾಳ, ಪಂಚವಾಳ ಅಂತನಾ?
ಹಾಂ, ಅರ್ಶಿನ ಕುಂಕುಮ ಅಕ್ಷತೆ ಗಂಧಿಗೆ ಹಾಕೊಳ್ಳೋಕೆ
ಹಾ ಓಕೆ, ಇದು ಮೂರ್ ಪೀಸ್ ಇರೋದಕ್ಕೆ ಅದನ್ನು ಸೇಮ್ ಪಂಚವಾಳ ಅಂತ ಹೆಸರಿಗೆ ಪಂಚವಾಳ ಅಂತ.
ಅದು ಸೇಮ್. ಹೌದು
ಬಟ್ ಇದರಲ್ಲಿ ಮೂರು ಇರುವಂತದ್ದು ಬೇಕಾದ್ರೂ ತಗೋಬಹುದು, ಎರಡು ಇದ್ರೂ ಕೂಡ ನಿಮ್ಗೆ ಇಲ್ಲಿ ಸಿಂಗಲ್ ಎರಡು ಕೂಡ ಸಿಗುತ್ತಲ್ವಾ ಸರ್ ನಿಮ್ಮ ಹತ್ರ?
ಹೌದು.
ಹಾ ಇಲ್ಲಿ ನೋಡಿ, ಇಲ್ಲಿ ಎರಡುದು ನಾನು ನಿಮ್ಗೆ ತೋರಿಸ್ತಾ ಇದೀನಿ, ಎರಡರದು ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ ಎಲ್ಲಾನು ಕೂಡ. ಇಲ್ಲ ಈ ರೀತಿ ಬೇಡ, ಪ್ಲೇಟ್ ಸಿಸ್ಟಮ್ ಅಲ್ಲಿ ಬೇಕು ಅಂದ್ರೆ ನೋಡಿ ಈ ತರ ತುಂಬಾನೇ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಇದೆಲ್ಲ ಕೂಡ ಪ್ಯೂರ್ ಜರ್ಮನ್ ಸಿಲ್ವರ್. ಸೊ ಇದ್ರಲ್ಲೇ ಕೂಡ ನಿಮ್ಗೆ ಸ್ಮಾಲ್ ಸೈಜ್ ಅಲ್ಲೂ ಸಿಗುತ್ತೆ ಸರ್. ಈ ತರ ಸ್ಮಾಲ್ ಸೈಜ್ ಎಲ್ಲ ಏನ್ ಪ್ರೈಸಸ್ ಆಗುತ್ತೆ ಸರ್?
ಇದು ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಹೋಲ್ಸೇಲಲ್ಲಿ ನಿಮಗೆ ನೈಂಟಿ ಫೈವ್ ರುಪೀಸ್ ಬೀಳುತ್ತೆ.
ಹಾ ninety five rupees. Super sir, ತುಂಬಾನೇ ಚೆನ್ನಾಗಿದೆ ನಿಜವಾಗ್ಲೂ ಹೇಳ್ತೀನಿ. ನೈಂಟಿ ಫೈವ್ ರುಪೀಸ್ಗೆ ತುಂಬಾನೇ ವರ್ತ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್ ನಿಜವಾಗ್ಲೂ. ಸೊ ಇದು ಕಾಮಾಕ್ಷಿ ದೀಪ. ಸೊ ಕಾಮಾಕ್ಷಿ ದೀಪದಲ್ಲಿ ಇದೆಲ್ಲ ಏನ್ ಪ್ರೈಸ್ ಇದೆ sir?
ಕಾಮಾಕ್ಷಿ ದೀಪ one fifty rupees.
One fifty rupees. So ಇದ್ರಲ್ಲೂ ಕೂಡ ಸ್ಮಾಲ್ ಸೈಜ್ ಇಂದ ಬಿಗ್ ಸೈಜ್ ವರ್ಗೂ ಕೂಡ ಸಿಗುತ್ತೆ.
ಹೌದು, ಇದರದ್ದು ಅರ್ಶಿನ ಕುಂಕುಮ ಬಟ್ಲು, ಈ ಥರ ಜೋಡಿ ಜೋಡಿ ಬರುತ್ತೆ ಅರ್ಶಿನ ಕುಂಕುಮ ಬಟ್ಲು.
ಹಾ ಇದೆಲ್ಲ ಎಷ್ಟಾಗ್ಬೋದು ಸರ್?
ಇದು two hundred and fifty rupees ಜೋಡಿ.
Super sir, ಚೆನ್ನಾಗಿದೆ ಸರ್ ನಿಮ್ಮ ಹತ್ರ ಆಫರ್ಸ್ಗಳು.
ಈ ಥರದ್ದು ಬರ್ತವೆ.
ಸೂಪರ್ ಚೆನ್ನಾಗಿದೆ.
ಎಲ್ಲ ಸೈಜಸ್ಸು ಎಲ್ಲ ಸಿಗ್ತವೆ. ಯಾವ ಥರ ಬೇಕೋ ಆ ಥರ ಸೆಟ್ ಮಾಡಿಕೊಂಡು ತಗೋಬೋದು.
ಓಕೆ, ಹಾ ಓಕೆ ಸರ್, ಈ ತರ ಇದಕ್ಕೆಲ್ಲಾನು ಕೂಡ ಈಗೇನಾದ್ರು ಅಂದ್ರೆ ಮೇಲೆ ಬಾಕ್ಸ್ ಆದ್ರೆ ಮುಚ್ಚಳ ತರ ಏನಾದ್ರೂ ಇರುತ್ತಾ ಹೇಗೆ?
ಹಾಂ, ಎಲ್ಲ ಸಿಗ್ತವೆ ಐಟಮ್.
ಎಲ್ಲ ಸಿಗತ್ತಾ? ಓಕೆ. ಸೊ ಇದೆಲ್ಲ ದೀಪ ಅಲ್ವಾ ಸರ್? ದೀಪದ ಆರತಿಗೆ ಆರತಿ ಸೆಟ್.
ದೀಪ ಆರತಿ ಸೆಟ್.
ಇದೆಲ್ಲ ಎಷ್ಟಾಗುತ್ತೆ ಸರ್?
ಇದು ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಬರುತ್ತೆ.
ಸೂಪರ್, ಚೆನ್ನಾಗಿದೆ ಸರ್. ಇದೆಲ್ಲ ಎಲ್ಲಾನು ಕೂಡ ಗ್ರಾಮ್ ಲೆಕ್ಕದಲ್ಲಿ ಬರುವಂತದಾ?
ಎಲ್ಲ ಗ್ರಾಮ್ ರೇಟೇ ಬರುತ್ತೆ. ಅದು ವೆಯ್ಟ್ ಮಾಡಿದ್ರೆ ಕರೆಕ್ಟಾಗಿ ರೇಟ್ ಹೇಳ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತವೆ.
ಹಾ ಹಾ ಓಕೆ, ಇದು ತುಂಬಾ ಚೆನ್ನಾಗಿದೆ ಸರ್. ಇದು ಅರ್ಶಿನ ಕುಂಕುಮದ ಬಟ್ಲ.
ಹೌದು,
ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ಏನ್ ವೆಯ್ಟ್ ಇರುತ್ತೆ ಸರ್? ಇದೆಲ್ಲ ಎಷ್ಟು ಗ್ರಾಮ್?
ಇದು ಫಿಫ್ಟಿ ಗ್ರಾಮ್ಸ್ ಬರುತ್ತೆ, One twenty rupees.
ಹಾ ಓಕೆ, ಇದೆಲ್ಲ ಎಷ್ಟಾಗ್ಬೋದು? Super sir, ತುಂಬಾನೇ ಚೆನ್ನಾಗಿದೆ ಕೂಡ.
ಇದೆಲ್ಲ ರಿಟರ್ನ್ ಗಿಫ್ಟ್ ಕೊಡೋಕೆ ಜಾಸ್ತಿ ಹೋಗ್ತವೆ ಕ್ವಾಂಟಿಟಿಲಿ.
ಸೂಪರ್, ಹೌದು ಸರ್, ಹೌದು, ತುಂಬಾನೇ ಚೆನ್ನಾಗಿದೆ ನೋಡಿ. ಇನ್ನು ಸಿಂಗಲ್ ರೀತಿಯಲ್ಲಿ ನೀವು ಈ ತರ ತಗೊಂತೀನಿ ಅಂದ್ರೆ ಸಪ್ರೇಟ್ ಆಗಿ ಇದನ್ನು ಕೂಡ ತಗೊಳ್ಬಹುದು. ಆ ಇದನ್ನು ಕೂಡ. ಇದೆಲ್ಲ ಎಷ್ಟಾಗ್ಬೋದು ಸರ್?
ಅದೇ ಒನ್ ಫಿಫ್ಟಿ.
ಇದು ಒನ್ ಫಿಫ್ಟಿ. ಸೊ ಎಲ್ಲಾನು ಕೂಡ ಫ್ರೆಂಡ್ಸ್ ಇಲ್ಲಿ ನಿಮ್ಗೆ ಗ್ರಾಮ್ ಲೆಕ್ಕದಲ್ಲಿ ನೀವು ನೋಡುವಂತದ್ದು. ಸೊ ಇದೇನ ಪೀಸ್ ಲೆಕ್ಕನ ಗ್ರಾಮ್ ಲೆಕ್ಕ ಸರ್ ಎಲ್ಲಾನು ಕೂಡ ನಿಮ್ಮ ಹತ್ರ?
ಎಲ್ಲ ಗ್ರಾಮ್ ರೇಟೇ ಬರುತ್ತೆ. ನಾನು ಒಂದು ಎಕ್ಸಾಂಪಲ್ ರೇಟ್ ಹೇಳಿದ್ದೀನಿ, ಅದು ಕರೆಕ್ಟಾಗಿ ವೆಯ್ಟ್ ಮಾಡಿದ್ರೆ.
ಎಲ್ಲ ಹಾ ನಿಮ್ಗೆಲ್ಲ ಸ್ಯಾಂಪಲ್ ರೇಟ್ ಹೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ ಗಳನ್ನ ನೀವು ನೋಡಬಹುದು. ಸೊ ಇವಾಗ ನೆಕ್ಸ್ಟ್ ಕಲೆಕ್ಷನ್ ಗಳನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಏನ್ ಸರ್ ಇದು? ಪೂಜಾ ಬುಟ್ಟಿನಾ?
ಇದು ಪೂಜಾ ಬುಟ್ಟಿ, ಫ್ಯಾನ್ಸಿ ತಟ್ಟೆ ಬರುತ್ತೆ, ಫ್ರೂಟ್ ಬೌಲು ಆ ಟೈಪು ಯೂಸ್ ಮಾಡ್ಕೋಬೋದು.
ಹಾ ಹಾ ಆ ತರನು ಮಾಡ್ಬೋದು.
ಅದರಲ್ಲೆಲ್ಲ ಸೈಜಸ್ ಬರುತ್ತೆ, ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗ್ತವೆ.
ಸೊ ಓಕೆ, ಹಾ ಓಕೆ ಓಕೆ, ಸೂಪರ್, ಸಕ್ಕತ್ತಾಗಿದೆ ಸರ್.
ಇದರಲ್ಲಿ ಬೇ ಬೇಜಾನ್ ಡಿಸೈನ್ಸ್ ಬರುತ್ತೆ.
ಹಾ
ಎಲ್ಲ ಡಿಸೈನ್ಸು ತೋರ್ಸಕ್ಕಾಗಲ್ಲ.
ಆ ವಿಡಿಯೋದಲ್ಲಿ ತೋರ್ಸೋದಕ್ಕಾಗಲ್ಲ, ಸ್ಯಾಂಪಲ್ ಕಲೆಕ್ಷನ್ ಗಳನ್ನ ನೀವು ತೋರಿಸ್ತಾ ಇದ್ದೀರಾ.
ಇಲ್ಲಿ ಬಂದ್ರೆ ಸ್ಯಾಂಪಲ್ ಕಲೆಕ್ಷನ್. ಹೌದು, ಆಮೇಲೆ ಒಂದು ತಟ್ಟೆಯಲ್ಲೇ ಒಂದು ಮೂವತ್ತೈದು ವೆರೈಟೀಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ.
ಸೂಪರ್ ಸರ್, ಸೂಪರ್. ಹಾ ಸೊ ಇದೆಲ್ಲಾನು ಕೂಡ ಏನ್ ಪ್ರೈಸ್ ಸ್ಟಾರ್ಟ್ ಆಗ್ಬೋದು ಸರ್ ಈ ತರದೆಲ್ಲ?
ಎಲ್ಲ ಗ್ರಾಮ್ ರೇಟೇ ಬರುತ್ತೆ.
ಗ್ರಾಮ್ ರೇಟ್ ಅಲ್ಲಿ ಬರುವಂತದ್ದು. ಸೂಪರ್, ಚೆನ್ನಾಗಿದೆ ನೋಡಿ.
ಫೋರ್
ಈ ತರ ನಿಮ್ಗೆ ಪ್ಲೇಟ್ಸ್ ಅಲ್ಲಿ ನೀವು ಪೂಜಾ ಬುಟ್ಟಿ, ಆ, ಈ ತರ ಒಂದು ಹೂವಿನ ಅಲಂಕಾರ ಡೆಕೋರೇಷನ್ ಬೇಕು ಅಂದ್ರೆ ಸೊ ಈ ರೀತಿನ ಯೂಸ್ ಮಾಡಬಹುದು. ಆ ಇನ್ನು ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಈ ಥರ
ಇದು ಇದೇನ್ ಇದು ಏನ್ ಶೇಪ್ ಸರ್ ಇದು?
ಇದು ಪ್ಲೇಟೆ ಸ್ಕ್ವೇರ್ ಶೇಪಲ್ಲೇ ಬರುತ್ತೆ.
ಪ್ಲೇಟ್ ಅಲ್ಲಿ ಸ್ಕ್ವೇರ್ ಅಲ್ಲಿ ಬರುವಂತದ್ದು.
ಹೌದು, ಈ ಸೈಜ್ ಇವಾಗ ನೀವು thousand three hundred thousand four hundred rupees ಬರುತ್ತೆ.
ಸೂಪರ್ ಸರ್, ಇದು ಆ ತರ ಬೀಳುತ್ತೆ. ಸೂಪರ್. ಇದೆಲ್ಲ German, pure German silver friends. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ಜರ್ಮನ್ ಸಿಲ್ವರ್. ಸೊ ಈ ತರ ಪ್ಲೈನ್ ಅಲ್ಲಿ ನಿಮಗೆ ಚೊಂಬ್ಗಳು ಬೇಕು ದೇವರಿಗೆ ಅಲಂಕಾರ ಮಾಡೋದಕ್ಕೋಸ್ಕರ ಆ ತರ ಬೇಕು ಅಂದ್ರೆ ಇದರಲ್ಲಿ ಸೈಜಸ್ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ.
ನಮ್ಮಲ್ಲೇ ಎಲ್ಲ ಸೈಜಸ್ ಬರುತ್ತೆ,
ಅದು ಸ್ಮಾಲ್ ಸೈಜು, ಇದು ಮೀಡಿಯಂ ಸೈಜು, ಇದು ಬಿಗ್ ಸೈಜು. ಸೊ ಇದಕ್ಕಿಂತ ಬಿಗ್ ಸೈಜ್ ಸಿಗುತ್ತೆ ಸರ್ ನಿಮ್ಮ ಹತ್ರ.
ಸಿಗುತ್ತೆ.
ಸೊ ನೋಡಿ, ಮತ್ತೆ ಇನ್ನು ಅಷ್ಟಲಕ್ಷ್ಮಿ, ಅಷ್ಟಲಕ್ಷ್ಮಿ ನೀವು ನೋಡೋದಾದ್ರೆ ಸೊ ಈ ತರ ಒಂದು ಅಷ್ಟಲಕ್ಷ್ಮಿಲಿ ಆ ನೋಡಿ ನಿಮ್ಗೆ ಡಿಫ್ರೆಂಟ್ ಆ ಒಂದು ಅಷ್ಟಲಕ್ಷ್ಮಿಗೂ ಕೂಡ ಇಲ್ಲಿ ಇರುವಂತದಕ್ಕೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ ನೋಡಿ.
ಹೌದು, ಸಿಗುತ್ತೆ.
ಡಿಸೈನ್ಸ್ ಗಳು ಕೂಡ ಇದ್ರಲ್ಲೂ ಕೂಡ ಈಗ ಬಿಗ್ ಸೈಜ್, ಇದು ತುಂಬಾ ಬಿಗ್ ಸೈಜ್ ಇರುವಂತದ್ದು, ತುಂಬಾ ವೆಯ್ಟ್ ಕೂಡ ಇದೆ.
ವೆರೈಟೀಸ್ ಬರುತ್ತೆ. ದೊಡ್ಡ size
ಇದು ತುಂಬಾನೇ ವೆಯ್ಟ್ ಕೂಡ ಇದೆ, ಸಕ್ಕತ್ತಾಗಿದೆ ಡಿಸೈನ್ಸ್.
ಫೋರ್ ಫಿಫ್ಟಿ ಗ್ರಾಮ್ಸ್ ಬರುತ್ತೆ,
ನಾನೂರ ಐವತ್ತು ಗ್ರಾಮ್. ಸೂಪರ್ ಸರ್, ತುಂಬಾನೇ ಚೆನ್ನಾಗಿದೆ. ಸೊ ಇವಾಗ ನಿಮ್ಗೆ ಇದ್ರಲ್ಲಿ ತೋರಿಸಿದೆ ಅಲ್ವಾ ಡಿಸೈನ್ ಇರೋದು, ಮತ್ತೆ ಇದ್ರಲ್ಲಿ ಪ್ಲೈನ್. ಸೊ ತುಂಬಾ ಪ್ಲೈನ್ ಅಂತ ಏನಿಲ್ಲ, ಸ್ವಲ್ಪ ಡಿಸೈನ್ ಇದೆ. ಸೊ ಇದು ಕೂಡ ಎಷ್ಟು ಗ್ರಾಮ್ ಬರುತ್ತೆ ಸರ್ ಇದೆಲ್ಲಾನು?
two fifty three hundred gram ಒಳಗಡೆ.
ಹಾ ಸೂಪರ್ ನೋಡಿ, ಇದೆಲ್ಲ two fifty three hundred gram ಅಲ್ಲಿ ಬಂದ್ಬಿಡುತ್ತೆ. ಅರೌಂಡ್ ಇದೆಲ್ಲ ಒಂದ್ ಎಷ್ಟಾಗ್ಬೋದು ಸರ್ ಅಂದಾಜು ಈ ತರ ಒಂದು ಪ್ರೈಸಸ್ ನಮ್ಮ ವ್ಯೂವರ್ಸ್ ಏನಾದ್ರು ಕೇಳಿದ್ರೆ?
ಹ್ಞೂ, ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, up to three thousand five ಹಂಡ್ರೆಡ್ವರೆಗೂ ಬರುತ್ತೆ.
ಹಾ ಕಂಪ್ಲೀಟ್ ಆಗ್ಬಿಡತ್ತೆ.
ಹೌದು,
ಸೊ ನೀವು ಏನೇ ನೋಡಿದ್ರು ಕೂಡ ನೋಡ್ಬೋದು. ಇನ್ನು ಪೂಜಾ ಬುಟ್ಟಿಗಳು, ಹಾ ಸಖತ್ತಾಗಿದೆ ಬ್ಯಾಸ್ಕೆಟ್ಗಳು, ತುಂಬಾನೇ ಚೆನ್ನಾಗಿದೆ.
ಇದು ಹೂವಿನ ಬುಟ್ಟಿಗಳು ದೊಡ್ಡ ಸೈಜಲ್ಲಿ, ಚಿಕ್ಕ ಸೈಜಲ್ಲಿ ಈ ಥರದ್ದು.
ಇದ್ರಲ್ಲಿ ಸ್ಮಾಲ್ ಸೈಜ್ ಇಂದ ಬಿಗ್ ಸೈಜ್ ವರೆಗೂ ಕೂಡ ಸಿಗುತ್ತೆ.
ಈ ಥರ ಬೌಲ್ಸ್ ಬರುತ್ತೆ, ಫ್ಯಾನ್ಸಿ ಬೌಲ್ಸ್
ಹಾ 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 ಇದ್ರಲ್ಲಿ ಸರ್, ಇದ್ರಲ್ಲಿ ವಿತ್ ಸ್ಟ್ಯಾಂಡ್ ವಿತೌಟ್ ಸ್ಟ್ಯಾಂಡ್ ಎಲ್ಲ ಇದೆಯಲ್ವಾ ಸರ್ ನಿಮ್ಮ ಹತ್ರ?
ಎಲ್ಲ ವಿತ್ ಸ್ಟ್ಯಾಂಡೇ ಬರೋದು, ವಿತೌಟ್ ಸ್ಟ್ಯಾಂಡ್ ಬರೋದು
ವಿತೌಟ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಏನ್ ಬರೋದಿಲ್ವಾ ಇದ್ರಲ್ಲಿ?
ಅದು ಬರ್ತವೆ. ಇವಾಗ ಸ್ವಲ್ಪ ಸ್ಟಾಕ್ಸ್ ಇಲ್ಲ.
ಸ್ಟಾಕ್ಸ್ ಇಲ್ಲ ಹಬ್ಬಕ್ಕೆ. ಸೊ ತುಂಬಾನೇ ಫ್ರೆಂಡ್ಸ್ ಇವ್ರ ಹತ್ರ ತುಂಬಾನೇ ಬೇಗನೆ ಸೇಲ್ ಆಗ್ಬಿಡುತ್ತೆ, ಕಲೆಕ್ಷನ್ಗಳು ಬೇಗ ಬರುತ್ತೆ, ಕಲೆಕ್ಷನ್ ಹಾಗೆ ಬೇಗನೆ ಸೇಲ್ ಆಗ್ಬಿಡುತ್ತೆ.
ಅಷ್ಟು ಕಲೆಕ್ಷನ್ಗಳು ಇವ್ರ ಹತ್ರ ಸಿಕ್ಕಾಪಟ್ಟೆ ಇದೆ. ಇನ್ನು ಬಿಗ್ ಸೈಜ್ ಅಲ್ಲಿ ನೋಡೋದಾದ್ರೆ ನಿಮ್ಗೆ ಇಲ್ಲೂ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಈ ಥರ ಫ್ಯಾನ್ಸಿ ಪ್ಲೇಟ್ಸು,
ಬಿಗ್ ಸೈಜ್ ಅಲ್ಲಿ ಫ್ಯಾನ್ಸಿಯಲ್ಲಿ ಬುಟ್ಟಿ, ಪೂಜಾ ಬುಟ್ಟಿ ಏನಿದೆ, ಸೊ ಇದು ತುಂಬಾನೇ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವ್ರ ಹತ್ರ ನಿಮ್ಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಬೇಕಾದವರು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಯಾಕಂದ್ರೆ ತುಂಬಾನೇ ಕಲೆಕ್ಷನ್ ಗಳಿದೆ. ಇಲ್ಲಿ ಸ್ಯಾಂಪಲ್ ಅಂತ ನಿಮ್ಗೆ ಈ ಒಂದು ಶಾಪ್ ನಲ್ಲಿ ತೋರಿಸಿದ್ದಾರೆ. ಇವ್ರದ್ದು ತುಂಬಾನೇ ಮೂರ್ ಶಾಪ್ ಇದಾವೆ. ಮೂರ್ ಶಾಪ್ ಅಲ್ಲೂ ಕೂಡ ವೆರೈಟೀಸ್ ಗಳು ಮಾತ್ರ ತುಂಬಾನೇ ಇಟ್ಟಿದ್ದಾರೆ. ನೀವು ನೋಡಿದ್ರೆ ಡೈರೆಕ್ಟ್ ಆಗಿ ಬಂದು ನೋಡೋರ್ಗೆ ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಆಫರ್ಗಳು ಸಹ ಇರುತ್ತೆ.
ಈ ಥರ ಲಕ್ಷ್ಮಿ face,
ಇನ್ನು ಲಕ್ಷ್ಮಿ ಫೇಸಸ್ ಅಲ್ಲಿ ನೀವು ನೋಡ್ಬೋದು, ಎಲ್ಲಾನು ಕೂಡ ಜರ್ಮನ್ ಸಿಲ್ವರ್ ಅಲ್ವಾ ಸರ್ ಇದು?
German silver German silver
German silver ಅಲ್ಲಿ ಪ್ಲೈನ್ ಆದ್ರೆ ಎಷ್ಟಾಗ್ಬೋದು ಸರ್ ನಿಮ್ಮ ಹತ್ರ?
plain ಆದರೆ ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ನೈನ್ ಫಿಫ್ಟಿವರೆಗೂ ಬರುತ್ತೆ.
ಸಿಕ್ಸ್ ಫಿಫ್ಟಿ ಇಂದ ನೈನ್ ಫಿಫ್ಟಿ. ನೋಡಿ, ಇದೆಷ್ಟು ತುಂಬಾ ಚೆನ್ನಾಗಿದೆ. ಇದಕ್ಕೆ ಅಲಂಕಾರ ಮಾಡಿದ್ದಾರೆ. ಅಲಂಕಾರ ಮಾಡಿರೋದು ಎಷ್ಟಾಗ್ಬೋದು ಸರ್ ಇದು?
ಇದು ನಿಮಗೆ ಏಯ್ಟ್ ಫಿಫ್ಟಿ ಬೀಳುತ್ತೆ.
ಏಟ್ ಫಿಫ್ಟಿ ರುಪೀಸ್. ನೋಡಿ, ಸೂಪರ್ಬ್ ಆಗಿದೆ. ಡಿಫ್ರೆಂಟ್ ಆಗಿ ನಿಮ್ಗೆ ಏನು ಡಿಸೈನ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಫ್ರೆಂಡ್ಸ್ ಇದೆಲ್ಲಾನು ಕೂಡ. ಸೊ ಇನ್ನು ಗ್ಲಾಸ್ ವೈಸ್ ಎಲ್ಲಾನು ನಿಮ್ಮ ಹತ್ರ ಸಿಗುತ್ತೆ ಅಲ್ವಾ ಸರ್?
ಎಲ್ಲ ಸಿಗುತ್ತೆ, ಟೋಟಲ್ ಸೈಜಸ್
ಆಲ್ಮೋಸ್ಟ್ ನಿಮ್ಮ ಹತ್ರ ಜರ್ಮನ್ ಸಿಲ್ವರ್ದು ಎ ಟು ಝೆಡ್ ಕಲೆಕ್ಷನ್ ಗಳು ಸಿಕ್ಬಿಡತ್ತೆ.
ಟೋಟಲ್ ಸಿಗುತ್ತೆ. Around five hundred plus collections ಇದೆ.
super, ವಾವ್.
ಎಲ್ಲ ತೆಗೆದು ತೋರ್ಸಕ್ಕಾಗಲ್ಲ.
ಹಾ ಹಾ
ಮತ್ತೆ ಏನಂದ್ರೆ ಬಂದ್ರೆ ಎಲ್ಲ ಸ್ವಲ್ಪ ವೆರೈಟೀಸ್ನ ತೋರಿಸ್ತಾರೆ ಟೋಟಲ್.
ಸೊ ನಿಮ್ಮ ಹತ್ರ ಐಡಲ್ಸ್ ಗಳು ಸಿಗುತ್ತೆ ಅಲ್ವಾ ಸರ್? ಈ ತರ ಒಂದು ಐಡಲ್ಸ್ ಗಳು ಕೂಡ ಸಿಗುತ್ತೆ. ಸೊ ಎಲ್ಲಾನು ಕೂಡ ಇಲ್ಲಿ ಪೂರ್ತಿಯಾಗಿ ರೆಡಿ ಆಗಿರುವಂತದ್ದು. ಸ್ಮಾಲ್ ಸೈಜ್ ಇಂದನೂ ಕೂಡ ಸಿಗುತ್ತೆ ಇವ್ರ ಹತ್ರ. ಇನ್ನ ಪ್ಲೇಟ್ಸ್ ಗಳಲ್ಲಿ ನೋಡೋದಾದ್ರೆ ನಾನು ನಿಮ್ಗೆ ಇಲ್ಲಿ ಪ್ಲೇಟ್ಸ್ ಗಳೆಲ್ಲ ತೋರಿಸ್ತಾ ಇದ್ದೀನಲ್ವಾ. ಸೊ ಇವ್ರ ಹತ್ರ ಸ್ಮಾಲ್ ಸೈಜ್ ಇಂದ ದೊಡ್ಡ ಪ್ಲೇಟ್ಸ್ ಗಳು ಸಹ ಇವ್ರ ಹತ್ರ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ. ಇನ್ನು ಅಲಂಕಾರಿಕವಾಗಿ ಬೇಕಾಗಿರುವಂತದ್ದು, ರಿಟರ್ನ್ ಗಿಫ್ಟ್ ಬೇಕಾಗಿರುವಂತದ್ದು.
ಎಲ್ಲ ಈ ಥರ ಮನೆಗಳು, ರಿಟರ್ನ್ ಗಿಫ್ಟ್ಸ್ ಎಲ್ಲ ಸೈಜಸ್.
ಆ ಮನೆಗಳು ನೋಡಿ ತುಂಬಾನೇ ಚೆನ್ನಾಗಿದೆ. ಏನ್ ಸರ್ ಇದು ಪ್ರೈಸ್?
ಇದು ಫೋರ್ ಫಿಫ್ಟಿ ಬೀಳುತ್ತೆ.
ಫೋರ್ ಫಿಫ್ಟಿ ರುಪೀಸ್. ಚೆನ್ನಾಗಿದೆ. ಇದೊಂದು ಏನು ಏನಂತ ಹೇಳ್ತಾರೆ ಸರ್, ಇದು ಎಷ್ಟು ಸೈಜ್ ಇದೆ?
ಇದು ಟ್ವೆಲ್ ಬೈ ಟ್ವೆಲ್ ಬರುತ್ತೆ.
ಟ್ವೆಲ್ ಬೈ ಟ್ವೆಲ್.
ಹಾಂ, ಫೋರ್ ಫಿಫ್ಟಿ ರುಪೀಸು.
ಸೊ ಇದು ಫೋರ್ ಫಿಫ್ಟಿ ರುಪೀಸ್. ತುಂಬಾ ವರ್ತ್ ಇದೆ ಸರ್ ಇದು, ನಿಜವಾಗ್ಲೂ ಹೇಳ್ತೀನಿ.
ಇದರಲ್ಲಿ ನಿಮಗೆ ತರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ತೌಸಂಡ್ five ಹಂಡ್ರೆಡ್ವರೆಗೂ ಬರುತ್ತೆ.
ತರ್ಟಿ ಫೈವ್ ರುಪೀಸ್ ಇಂದ. so ಇದನ್ನು ಕೂಡ ಜರ್ಮನ್ ಸಿಲ್ವರ ಇಲ್ಲ ಏನ್ ಸರ್ ಇದು?
ಇದು ಇದು ಬರುತ್ತೆ, ಮರದ ಮೇಲೆ ಸೀಟ್ ಹಾಕಿರ್ತಾರೆ.
ಆ ಶೀಟ್ ಹಾಕಿರುವಂತದಾ?
ಹಾಂ, ಸೈಜಸ್ಸು, ಕ್ವಾಲಿಟೀಸು, ವೆರೈಟೀಸ್ ಎಲ್ಲ ಸಿಗುತ್ತವೆ.
ಓಕೆ ಓಕೆ ಹಾ ಓಕೆ ಓಕೆ ಸೂಪರ್. ನೋಡಿ, ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ಇವ್ರ ಹತ್ರ ಡಿಸೈನ್ಸ್ ಗಳು. ಇಲ್ಲಿ ನಿಮ್ಗೆ ಸ್ಮಾಲ್ ಅಲ್ಲಿ ನಾನು ನಿಮ್ಗೆ ಬೇಸಿಕಲಿ ನಾನು ನಿಮ್ಗೆ ಎಷ್ಟು ಕಲೆಕ್ಷನ್ ಗಳನ್ನ ತೋರಿಸಬಹುದು ಅಷ್ಟು ಕಲೆಕ್ಷನ್ ಗಳನ್ನ ತೋರಿಸಿದೀನಿ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ತುಂಬಾನೇ ನೋಡ್ಬೋದು. ಇನ್ನು ರಿಟರ್ನ್ ಗಿಫ್ಟ್ ಅಲ್ಲಿ ಈ ತರ ಒಂದು ಫ್ರೇಮ್ ಗಳನ್ನ ನೋಡ್ತಾರೆ. ಸೊ ಫ್ರೇಮ್ ಗಳಲ್ಲಿ ದೇವ್ರ ಫ್ರೇಮ್ ಗಳನ್ನ ಎಲ್ಲಾನು ಕೂಡ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ಈ ಥರ ಆನೆ ಎಲ್ಲ ಸೈಜಸ್ ಸಿಗುತ್ತೆ.
ಇನ್ನ ಆನೆಗಳು, ಸೊ ಈ ತರ ಆನೆಗಳಲ್ಲಿ ಏನೇನ್ ಮೆಟಲ್ ಸಿಗುತ್ತೆ ಸರ್? ಈಗ ಇದು ವೈಟ್ ಮೆಟಲ್ ಅಲ್ವಾ?
ವೈಟ್ ಮೆಟಲ್, ಆಮೇಲೆ ಆಂಟಿಕ್ ಮೆಟಲ್ ಎರಡು ಸಿಗುತ್ತೆ ಸಿಗುತ್ತೆ ಜರ್ಮನ್ ಸಿಲ್ವರ್ ಎಲ್ಲ ಆನೆ ಬರಲ್ಲ, ವ್ಯಾಕ್ಸ್ ಅಲ್ಲಿ ಬರ್ತವೆ.
ಆಂಟಿಕ್ ಮೆಟಲ್ ಸಿಗುತ್ತೆ, ಜರ್ಮನ್ ಸಿಲ್ವರ್ ಕೂಡ ಸಿಗುತ್ತೆ ನಿಮ್ಮ ಹತ್ರ. ಸೊ ಈ ತರ ವ್ಯಾಕ್ಸ್ ಅಲ್ಲಿ ಬರುತ್ತೆ. ಸೊ ಈ ತರ ವೈಟ್ ಮೆಟಲ್ ಎಲ್ಲ ಏನ್ ಪ್ರೈಸ್ ಆಗೋದು?
ಹೌದು, ಇವಾಗ ಈ size two thousand nine hundred rupees ಜೋಡಿ ಬರುತ್ತೆ.
ಹಾ,
ಆಲ್ಮೋಸ್ಟ್ ಸಿಕ್ಸ್ ಕೆ ಜಿ ಬರುತ್ತೆ.
ಆರ್ ಕೆಜಿ ಇರುವಂತದ್ದು. ಇನ್ನು ಆಂಟಿಕ್ ಆದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಲ್ವಾ ಸರ್?
ಅದು ಕಮ್ಮಿ ಬರುತ್ತೆ ರೇಟ್, ಕಮ್ಮಿ ಬರುತ್ತೆ.
ಆಂಟಿಕ್ ಕಡಿಮೆನಾ? ವೈಟ್ ಮೆಟಲ್ ಜಾಸ್ತಿ ಇರೋದಂತದಾ?
ವೈಟ್ ಮೆಟಲ್ ಇದು ಹೆವಿ ಬರುತ್ತೆ.
ಓ, ಕೆಜಿ ಜಾಸ್ತಿ ಇರುತ್ತೆ ಅಂತನಾ?
ಹೌದು, white metal light, antique metal light weight ಬರುತ್ತೆ, ಮತ್ತೆ ರೇಟು ಕಮ್ಮಿ.
Okay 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 ಹಾ ಓಕೆ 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 ಅದೆಲ್ಲ ಏನ್ ಪ್ರೈಸ್ ಇರುತ್ತೆ ಸರ್ ಆಂಟಿಕ್?
ಸಾವಿರದ ಇನ್ನೂರು ರೂಪಾಯಿ ಕಿಲೋ ಬರುತ್ತೆ.
ಓಹೋ, ಸೂಪರ್ ಸೂಪರ್, ಚೆನ್ನಾಗಿದೆ ಸರ್. ನಿಮ್ಮ ಹತ್ರ ಎಲ್ಲಾನು ಕೂಡ ಒಳ್ಳೊಳ್ಳೆ ಆಫರ್ಗಳು ಇದೆ ಇವ್ರ ಹತ್ರ. ನೋಡಿ, ಎಲ್ಲ ಕಡೆ ಬೇರೆ ಕಡೆ ಹೋಲ್ಸ್ಕೊಂಡ್ರೆ ಚಿಕ್ಕಪೇಟೆಯಲ್ಲಿ ಸೊ ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ ಎಲ್ಲಾನು ಕೂಡ ತೀರಾ ರೀಸನಬಲ್ ರೇಟ್ ನಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ.
ಬನ್ನಿ, ರೇಟ್ ಎಲ್ಲ ಹೆಚ್ಚು ಕಮ್ಮಿ ಡಿಸ್ಕೌಂಟ್ ಮಾಡ್ಕೊಂಡು ಕೊಡ್ತೀನಿ, ಹೆಚ್ಚು ಕಮ್ಮಿ ಹಾಕೊಂಡು ಕೊಡೋಣ.
ಹಾ ಓಕೆ ಓಕೆ ಹಾ ಓಕೆ ಓಕೆ. ಸೊ ಇವ್ರ ಹತ್ರ ನಾನು ನಿಮ್ಗೆ ತೋರಿಸ್ತಾ ಇರೋ ಪ್ರತಿಯೊಂದು ಕಲೆಕ್ಷನ್ಗಳು ಕೂಡ ನೀವು ಡೈಲಿ ಇಲ್ಲಿ ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾನೇ ಕಲೆಕ್ಷನ್ ಗಳನ್ನ ನೋಡ್ಬೋದು. ನಾನು ನಿಮ್ಗೆ ಫ್ರೇಮ್ಸ್ ಗಳಲ್ಲಿ ತೋರ್ಸೋದ ಸರ್? ಫ್ರೇಮ್ಸ್ ಗಳಲ್ಲಿ ಏನೇನು ಸಿಗ್ಬೋದು ಸರ್ ಇದು?
ಎಲ್ಲ ಐಡಲ್ ಸಿಗ್ತವೆ ನಿಮ್ಗೆ.
ಐಡಲ್ಸ್ ಅಂದ್ರೆ ಈಗ ಯಾವ್ಯಾವ ದೇವರಿದಾವೆ ಎಲ್ಲ ಆಲ್ಮೋಸ್ಟ್ ದೇವರುಗಳು ಸಿಗುತ್ತೆ.
ಎಲ್ಲ ಸಿಗ್ತವೆ.
ಈಗ ಅವ್ರು ಕೇಳಿರುವಂತ ದೇವರುಗಳು ಇಲ್ಲ ಹೇಳಿದ್ರೆ ಕಸ್ಟಮೈಸ್ ಕೂಡ ನೀವು ಮಾಡ್ಕೊಡ್ತೀರಾ?
ಹೇಳಿದ್ರು ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀವಿ.
ಸೊ ನೋಡಿ, ಈಗ ನಾನು ನಿಮ್ಗೆ ಇಲ್ಲಿ ಲಕ್ಷ್ಮಿ, ಆಮೇಲೆ ಗಣೇಶ, ಆಮೇಲೆ ಇದು ಬಾಲಾಜಿ.
ಬಾಲಾಜಿ.
ನೋಡಿ, ಇದು ಗಣೇಶ, ಬಾಲಾಜಿ, ಲಕ್ಷ್ಮಿ, ಇಷ್ಟು ನಾನು ನಿಮ್ಗೆ ಇಲ್ಲಿ ಸ್ಯಾಂಪಲ್ ತೋರಿಸ್ತಾ ಇದೀನಿ. ತುಂಬಾನೇ ಇದೆ, ಯಾಕಂದ್ರೆ ಇಲ್ಲಿ ಯಾವಾಗ್ಲೂ ಕೂಡ ಬಿಸಿ ಇರೋ ಅಂತ ಶಾಪ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇವ್ರ ಹತ್ರ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಗಳಿದೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ತುಂಬಾನೇ ಖುಷಿ ಪಡ್ತೀರಾ. ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತ ಒಂದು ಶಾಪ್ ಅಂತಾನೆ ಹೇಳ್ಬೋದು. ಹೈಲಿ ರೆಕಮೆಂಡ್ ಮಾಡ್ತೀನಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ಬೇಕಾದ್ರೆ ಡೈರೆಕ್ಟ್ ಆಗಿ ನೀವು ಮೀನಾಕ್ಷಿ ವೈಟ್ ಮೆಟಲ್ಗೆ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.